ಹೊಸಪೇಟೆ ತಾಲೂಕಿನ ಕಮಲಾಪುರ ಹೋಟೆಲ್ ಭುವನೇಶ್ವರಿ ಮೈದಾನದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸದ್ಯ ಜನತಾ ದರ್ಶನದಲ್ಲಿ ತಡವಾಗಿ ಆಗಮಿಸಿದ್ದ ಸಚಿವ ಜಮೀರ್ ಅಹ್ಮದ್ ಮೊದಲು ಜನರ ಕ್ಷಮೆ ಯಾಚಿಸಿದರು. ಬಳಿಕ ಜನರ ಅಹವಾಲುಗಳನ್ನು ಆಲಿಸಿದರು. ಆದರೆ ಜನತಾ ದರ್ಶನಕ್ಕೆ ಸಚಿವ ಜಮೀರ್ ಅಹ್ಮದ್ ತಡವಾಗಿ ಆಗಮಿಸಿದ್ದಕ್ಕೆ ಅರ್ಜಿ ಸಲ್ಲಿಸಲು ಬಂದಿದ್ದ ಫಲಾನುಭವಿಗಳು ತೀವ್ರ ನಿರಾಸೆಗೊಂಡ ಘಟನೆ ಜರುಗಿತು. ಇನ್ನು ಜನತಾ ದರ್ಶನದ ವೇಳೆ ಮಾತನಾಡಿದ ಶಾಸಕ ಗವಿಯಪ್ಪ, ರಾಜ್ಯದಲ್ಲಿ congress ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸಿಎಂ ಸೂಚನೆಯಂತೆ ಆಯಾ ಜಿಲ್ಲೆಗಳ ಜನರ ಸಮಸ್ಯೆಗಳನ್ನು ಪರಿಹರಿಸಲು ಜನತಾ ದರ್ಶನ ಕೈಗೆತ್ತಿಕೊಳ್ಳಲಾಗಿದೆ ಅಂತ ತಿಳಿಸಿದರು.
ಇವತ್ತು ನಾವೆಲ್ಲ ಜನತಾ ದರ್ಶನ ಮಾಡ್ತಾ ಇದ್ದೀವಿ. ನೀವೇನು ಸಮಸ್ಯೆ ಆಗಲಿ ಹೊಸಪೇಟೆಗೆ ಎರಡು ತಿಂಗಳ ಹಿಂದ್ಗಡೆ ನಾವು ಮಾಡಿದ್ದೀವಿ, ಭಾಳಷ್ಟು ಸಮಸ್ಯೆಗಳು ಬಗೆಹರಿದಾವ. ಹಾಗಾಗಿ ಇವತ್ತು ನಮ್ಮ ಅಧಿಕಾರಿಗಳು ಕೂಡ ಏನೇನು ಸಮಸ್ಯೆಗಳಿದಾವೆ ಎಲ್ಲ ಕ್ಲಿಯರ್ ಮಾಡ್ಕೊತಾನೆ ಹೋಗ್ತಾ ಇದ್ದಾರೆ. ಇವತ್ತು ನನ್ನ ಮನೆ ಮುಂದೆ ಮುಂಚೆ ದಿವಸ ಏನಿಲ್ಲ ಅಂದರೆ ಇನ್ನೂರು ಮುನ್ನೂರು ಜನ ಬರುವ ಬರುವರು. ಇವತ್ತು ನಾನು ನೋಡ್ತಾ ಇದ್ದೀನಿ, ಭಾಳಷ್ಟು ಕಡಿಮೆ ಆಗಿದೆ. ಅದೇ ರೀತಿಯಾಗಿ ಇವತ್ತು ಕಮಲಾಪುರ್ನಲ್ಲಿ ಕೂಡ ಇಟ್ಕೊಂಡಿದ್ದೀವಿ ನಾವು ಜನತಾ ದರ್ಶನ. ನಿಮಗೆಲ್ಲ ವಿಶ್ವಾಸ ಕೊಡ್ತಾ ಇದ್ದೀವಿ. ಏನೇನು ನೀವೇನೇನು ಅರ್ಜಿಗಳು ಸಲ್ಲಿಸ್ ಸಲ್ಲಿಸ್ತೀರಿ ಅದೆಲ್ಲ ನಮ್ಮ ಅಧಿಕಾರಿಗಳು ಮತ್ತು ನಾವು ನಿಂತು ನಾವು ಮಾಡ್ತೀವಿ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಮುಖ್ಯವಾಗಿ ಇವಾಗ ಹಂಪಿ ಉತ್ಸವ ಇವತ್ತು ವಜ್ರಮಣಿಯಿಂದ ನಡೆಯ.